ಪೋಸ್ಟಲ್ ಕಾರ್ಡಲ್ಲಿ 1,35,000 ಕಾರ್ಡ್ ಕೊಟ್ಟಿದ್ವಲ್ಲ, ಅದು ಚರ್ಚೆ ಆಗೋದು ಹೆಚ್ಚಿಗೆ ಆಗ್ತು, ಜನ ತಲುಪಿದೆ. ಜನ ನಾನು ಮನ್ಮನೆ ತಲುಪಿದ್ದೀನಿ. ಸೊ ಇದು ಒಂದು ಹೊಸ ಟೈಪ್ ಇದೆ. ಜನಕ್ಕೆ ತುಂಬ ಡಿಸ್ಕಷನ್ಸ್ ಆಗಿದೆ ಈ ವಿಷಯ. ಒಂದು ಬಸ್ಸಲ್ಲಿ ಒಬ್ಬರು ಕಾರ್ಡ್ ಇಟ್ಕೊಂಡು ಹೋದರೆ ಇದೇನು ಎಂತು ಒಂದು ಡಿಸ್ಕಷನ್ ಮಾಡ್ತಾರೆ. ಊರಲ್ಲಿ ಒಂದು 4 ಕಾರ್ಡ್ ಹೋದರೆ ಹಳ್ಳೀಲಿ ಏನಕ್ಕೆ ಏನು ಕಾರ್ಡ್ ಇದು, ಏನು ಪೋಸ್ಟಲ್ ಕಾರ್ಡು, ಪೋಸ್ಟ್ನೇ ಮರ್ತಿದ್ದಾರೆ ಎಷ್ಟೋ ಜನ. ಅದನ್ನು ನೀವು ಹೊಸ ಕಾರ್ಡ್ ಕೊಟ್ಟರೆ ಇದು ಹೆಂಗೆ ಏನು ಅಂತ ಚರ್ಚೆ ಆಗಿದೆ. ಅದು ಇದೇ ಸುಮಾರು ಸಾವಿರಾರು ಮೀಟಿಂಗ್ಸ್ ಮಾಡಿದೆ, ಸಾವಿರಾರು ಚರ್ಚೆ ಮಾಡಿಸಿದೆ ಇದು. ಸೊ ಅದಾದಮೇಲೆ ಕೆಲವರು ವಿದ್ಯಾವಂತರು, ಬುದ್ಧಿವಂತರು, ಕೆಲವರು ಬರೆಯೋಕ್ಕೆ ಗೊತ್ತಿಲ್ಲದೆ ಇರೋರು ಕೂಡ ಅವ್ರ ಫೋನ್ ನಂಬರು ಹೆಸರು ಬರ್ದು ನನಗೂ ಕೂಡ ಕೆಲವು ಸಜೆಷನ್ ನೀವು ನಿಂತ್ಕೊಳ್ಳಿ, ಸೊ ಏನಾರು ಆದರೆ ಈ ಸರಿ ಗೆಲ್ತೀರಾ ಅಂತೆಲ್ಲ ಬರೆದಿದ್ದಾರೆ. ಸೊ ಎವ್ರಿಥಿಂಗ್ is ಭಾಳ ಚೆನ್ನಾಗಿ ಬಂದಿದೆ. ಸೊ ಪೋಸ್ಟಲ್ ಅಭಿಯಾನ ತುಂಬ ಚೆನ್ನಾಗಾಗಿದೆ. ಅದನ್ನೇ ನಾವೇನು ಕಮಿಟ್ ಆಗಿದೋ, ಸೊ 3 ಜನಕ್ಕೆ ಬಹುಮಾನ ಕೊಡ್ತೀವಿ ಅಂತ ಅದನ್ನು ಕೂಡ ಡ್ರಾ ಮಾಡಿದ್ದೀವಿ. ಒಬ್ರು ಕೊಟ್ಟಿದ್ದೀವಿ, ಇನ್ನಿಬ್ಬರು shortly will come and collect ಮಾಡ್ಕೊಳ್ತಾರೆ. ಆಲ್ರೆಡಿ ಅವರೆಲ್ಲ ಐಡೆಂಟಿಫೈ ಆಗಿದೆ. ಒಬ್ಬರು ಪ್ರೈಸನ್ನ ಈಸ್ಕೊಂಡು ಹೋಗಿದ್ದಾರೆ, ನಂದಿನಿ ಅವರು. ಸೊ ಇನ್ನೊಂದಿಬ್ಬರು, ಒಬ್ಬರು ಬ್ಯಾಂಗ್ಳೂರಲ್ಲಿ ಇದ್ದಾರಂತೆ, ಅವರು APMCಗೆ ಬಂದಿದ್ದಾರಂತೆ, ಸುರೇಶ್ ಅಂತ. ಅವ್ರು ಅಲ್ಲಿ ಕಾರ್ಡ್ ಸಿಕ್ಕಿ ಬರೆದಾಕಿದ್ದಾರೆ. ಅವರು ವೇರ್ ಅಬೌಟ್ಸ್ ಚೆಕ್ ಮಾಡಿದ್ದೀವಿ, ಆಲ್ರೆಡಿ ಫೋನ್ ನಂಬರ್ಸ್ ಎಲ್ಲ ಇದೆ ಅವ್ರದ್ದು. ಸೊ ಫೋನ್ ನಂಬರ್ ಇದ್ದಾಗ ಮೊದಲನೇ ಬಹುಮಾನದವ್ರು ಪಡ್ಕೊಂಡಿದ್ದಾರೆ. ಎರಡನೇ ಬಹುಮಾನದವರು ಕಾಂಟ್ಯಾಕ್ಟ್ ಮಾಡಿದ್ವಿ, ಅವರು ಈ staying in Bangalore but is came to Mysuru APMCಗೆ ಬಂದಿದ್ದರು, ಅಂದರೆ ಮೈಸೂರು ವೋಟರ್ ಅವರು. ಸೊ ಹಾಗಾಗಿ ಅವರು ಶಾರ್ಟ್ಲಿ ಬರ್ತೀನಿ ಸರ್, ಬಂದ ಇಲ್ಲಿ ಕಲೆಕ್ಟ್ it ಅಂತ ಹೇಳಿದ್ದಾರೆ. ಅವ್ರ ಆಧಾರ್ ಕಾರ್ಡ್ ಅದೆಲ್ಲ ಕೇಳಿ ಇನ್ನಿಬ್ಬರಿಗೆ ಕೊಡ್ತೀವಿ. ಸೊ ಇನ್ನೊಂದು 2-3 within code of conduct everything ನಾವೇನು ಪ್ಲ್ಯಾನ್ ಮಾಡ್ಕೊಂಡಿದ್ದೋ, ಚಾಮುಂಡೇಶ್ವರಿ ತಾಯಿ ಫೋಟೋ ಹಂಚೋದು, ಪೋಸ್ಟಲ್ ಕಾರ್ಡ್ ಅಭಿಯಾನ, ಮತ್ತು ಪೋಸ್ಟರ್ಸ್ ಅಂಟಿಸೋದು, ಮತ್ತು ಸಂತೆ ಮಾರ್ಕೆಟು, ಮತ್ತು ತಿರ್ಗ walking place, assembling place, so ಇಂಡಸ್ಟ್ರಿಗಳ area ಎಲ್ಲೆಲ್ಲಿ ಏನೇನು ಕ್ಯಾಂಪೇನ್ ಎಲ್ಲ ಮಾಡ್ಕೊಂಡಿದ್ದೋ ಅದೆಲ್ಲ ಭಾಳ ಸಕ್ಸಸ್ಫುಲ್ಲಾಗಿ ಅದ್ಭುತವಾಗಿದೆ. ಆಮೇಲೆ ಎಲ್ಲ ಕಡೆ ನನ್ನ ಹೆಸರನ್ನ ಹೆಚ್ಚಿಗೆ ಚರ್ಚೆ ಮಾಡ್ತಿದ್ದಾರೆ. ಜೆ ಜೆ ಆನಂದಕ್ಕೆ ಸಿಗ್ಬೋದು, ಜೆ ಜೆ ಆನಂದಕ್ಕೆ ಕೊಟ್ಟರು ಒಳ್ಳೇದಾಗುತ್ತೆ ಅಂತ ಚರ್ಚೆ ಮಾಡ್ತಿದ್ದಾರೆ. ಸೊ ಅದನ್ನು ನೋಡೋಣ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ DK Shivakumar sir ಮತ್ತು ಹೈಕಮಾಂಡ್ ಅವರು ಏನು ಡಿಸೈಡ್ ಮಾಡ್ತಾರೆ, ಸೊ ಅದನ್ನು ಇನ್ನೊಂದು 3-4 ಡೇಸಲ್ಲಿ ಹಬ್ಬ ಆದ ನಂತರ ಗೊತ್ತಾಗುತ್ತೆ. ಸೊ ಗೊತ್ತಾದರೆ ನಾವು ನಮಗಾದರೆ ನಮ್ಮ ಪರವಾಗಿ ಕೆಲಸ ಮಾಡ್ತೀವಿ, ಬೇರೆಯವ್ರುಗಳು ಕೂಡ ಆಸ್ಪಿರೆಂಟ್ಸು, ಬೇರೆಯವ್ರಿಗಾದರೂ ಕೂಡ ನಾವು ನಮ್ಮ ಪಾರ್ಟಿ ಗೆಲ್ಲಲಿಕ್ಕೆ ಏನು ಶ್ರಮ ವಹಿಸಬೇಕು ಅದನ್ನು ವಹಿಸ್ತೀವಿ. ಅದು ನಾವು ತಾಯಿ ಫೋಟೋ ಕೊಟ್ಟಿದ್ದು ವೈರಲ್ಗೆ ಅದಕ್ಕೆ ಇದಕ್ಕೆ ಅಂತಲ್ಲ, ನಾನು ಚಾಮುಂಡೇಶ್ವರಿ ತಾಯಿ ಭಕ್ತ ನಾನು. ಸೊ ಎಲ್ಲರೂ ನೀವು ಭಕ್ತರು, ನಾವು ಭಕ್ತರು, ಮೈಸೂರು ಜನ. ಸೊ ನಾವು ಎವ್ರಿ ವರ್ಷ ಒಂದೊಂದು ತಿಂಗಳು 2-2 ತಿಂಗಳು ಬಿಟ್ಟು ಚಾಮುಂಡೇಶ್ವರಿ ಹಬ್ಬ ಮಾಡ್ತೀವಿ. ಸೊ ಹಾಗಾಗಿ ನನಗೆ ತಾಯಿ ಫೋಟೋ ಯಾಕೆ ಕೊಡಬಾರ್ದು ಅಂತ ಕೆಲವೊಂದು 2-3 ಮೀಟಿಂಗಲ್ಲಿ ಸ್ನೇಹಿತರೆಲ್ಲ ಚರ್ಚೆ ಮಾಡಿದ್ರು. ಅದನ್ನು ನಾವು ಭಕ್ತಿ ಭಾವನೆಯಿಂದ ಜನ ಪೂಜೆ ಮಾಡಲಿ ಅಂತ ಕೊಟ್ಟಿದ್ದೀವಿ. ಅದರಿಂದ ಯಾವುದೇ ಬೇರೆ ರೀತಿ ಇದಿಲ್ಲ, ಏನು ಕಲ್ಮಶ ಆಗಲಿ ಅಥವಾ ರಾಜಕೀಯ ಉದ್ದೇಶ ಆಗಲಿ ಏನೂ ಇಲ್ಲ. ನಾವು ದೇವ್ರ ಸೇವೆ ಮಾಡೋಣ ಅಂತ ಕೊಟ್ಟಿದ್ದೀವಿ ಅಷ್ಟೇ. ಅದು ಬಿಟ್ಟರೆ ಅದರಲ್ಲಿ ಏನಿಲ್ಲ. ಅದು ಸೇವೆ ಮಾಡೋಕೆ ಕೊಡೋಗ ಬೇರೆ ಮಾತಾಡ್ತಿದ್ದೋ, ನಾನು ಕೊಡ್ತಿದ್ನಲ್ಲ. ಸೊ ಹಾಗಾಗಿ ನೀವು ಉದ್ದೇಶ ಏನು ಅಂತ ಅಂದರೆ, ಹಿಂಗೆ ನಿಮ್ಮನ್ನು ಭೇಟಿ ಆಗ್ತಿದ್ದೀನಿ, ನಾನು ಎಲೆಕ್ಷನ್ ನಿಲ್ಲೋ ಕಾನ್ಸೆಪ್ಟಲ್ಲಿದ್ದೀನಿ, MP election Mysuru Kodagu. So ಹಾಗಾಗಿ ನೀವು ಭೇಟಿ ಆಗೋಗ ಬರೀ ಕೈಲಿ ಬರಬಾರ್ದಲ್ಲ ಅಂತ ತಾಯಿ ಫೋಟೋ ಕೊಡ್ತಿದ್ದೀನಿ ಅಂತ ಕೊಟ್ಟಿದ್ದೀವಿ. ಅದು ಏನು ಉದ್ದೇಶ ಇಲ್ಲ ಅದಕ್ಕೆ.
ಅದು irrespective of community, irrespective of ಧರ್ಮ and irrespective of party receive ಮಾಡಿದ್ದಾರೆ. ನನ್ನ ಅಭಿಯಾನ ಇಡೀ ಇಂಡಿಯಾದಲ್ಲಿ ಯಾರೂ ಮಾಡಿಲ್ಲ. ಕಾಂಗ್ರೆಸ್ ಗೆಲ್ಲಿಸಿ 2024 ಅಂತ 5,000 ಪ್ಲೇಸಲ್ಲಿ ಶಾರ್ಟ್ಲಿ ಒಂದು 8 to 9 ಮಂತ್ಸಲ್ಲಿ ಯಾರೂ ಕೂಡ ಪರ್ಸ್ನಲಾಗಿ ಮೈಕ್ ಇಟ್ಕೊಂಡು 5,000 ಪ್ಲೇಸಸ್ಸಲ್ಲಿ ಹೋಗಿ ಮಾತಾಡಿಲ್ಲ. ಅದು ಮಾತಾಡೋದು ಭಾಳ ಕಷ್ಟ, not only money. So ಅಲ್ಲೇನಂತ ಅಂದರೆ ಬೇರೆ ಬೇರೆ ವಿಧದ ಜನ ಇರ್ತಾರೆ, ಬೇರೆ ಬೇರೆ ಪ್ಲೇಸ್ ಜನ ಇರ್ತಾರೆ. ಸೊ ಆದ್ದರಿಂದ ನಂಗೆ ಭಾಳ ಸಂತೋಷ ಸಿಕ್ಕಿದೆ. ನಾನು ಎಲ್ಲರನ್ನೂ ಭೇಟಿಯಾಗಿದ್ದೀನಿ. ಸೊ ಅವ್ರ ಜೊತೆ ಕೂತು ಊಟ ಮಾಡಿದ್ದೀನಿ, ಅವ್ರ ಜೊತೆ ಅಲ್ಲೇನೋ ಸೌತೆಕಾಯಿ ಸಿಕ್ಕಿದ್ರೆ ಸೌತೆಕಾಯಿ ತೊಗೊಂಡು ತಿಂದಿದ್ದೀನಿ. ಸೊ ಹಾಗಾಗಿ ಅಲ್ಲೇನು ಆ ಪ್ಲೇಸಲ್ಲಿ, ಇದು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಸುಮಾರು 200 ಕಿಲೋಮೀಟ್ರ್ ರೇಡಿಯಸ್ ಇದೆ ಅಂದಾಜು. ಇಲ್ಲಿಂದ ನಮ್ಮ ಮೈಸೂರಿಂದ ಹಿಡಿದು ತಲಕಾವೇರಿವರೆಗೆ 200 ಕಿಲೋಮೀಟ್ರ್ ಆಗುತ್ತೆ. ಹೀಗೂ ಕೂಡ ಸಮ ವೈಡ್ ಇದೆ ತುಂಬ. ಸೊ ಎಕ್ಸ್ಪೆಷಲಿ ನಮ್ಮ ಮೈಸೂರು ಜಿಲ್ಲೆ 60% ಇದೆ ಕೊಡಗು. ತುಂಬ ದೊಡ್ಡ ವೋಟರ್ಸ್ ಕಡಿಮೆ ಇದ್ದಾರೆ, ತುಂಬ ಜಿಯಾಲಜಿಕಲಿ ತುಂಬ ದೊಡ್ಡ ಏರಿಯಾ ಇದೆ. ನಾ ಏರಿಯಾ ಎಲ್ಲ ಟ್ರಾವೆಲ್ ಮಾಡಿದ್ದೀನಿ. ಅಲ್ಲಿ ಬೆಟ್ಟಗುಡ್ಡಗಳು, ಅಲ್ಲಿ ನೇಚರು, ಸೊ ಅಲ್ಲಿ ಜನ, ಅವರೆಲ್ಲರನ್ನೂ ಮಿಕ್ಸ್ ಆಗಿದ್ದೀನಿ. ಅದು ನನಗೆ ತುಂಬ ಸಂತೋಷ ತಂದಿದೆ. ಸೊ ತದನಂತರ ಅವರು ನನ್ನ ಟ್ರೀಟ್ ಮಾಡಿರೋದು ಎಲ್ಲೂ ಕೂಡ ಒಂದು ಸ್ಮಾಲ್ ಇನ್ಸಿಡೆಂಟು ಕೂಡ ಆಗಿಲ್ಲ. ನಿನ್ನೆ ತಾನೇ ಚೇರಂಬಾಣೆ ಅಂತ ಒಂದು ಪ್ಲೇಸ್ ಇದೆ, ತಲಕಾವೇರಿಗೆ ಹೋಗುವಂಥ ಪ್ಲೇಸಲ್ಲಿ. ತಲಕಾವೇರಿ ದೇವಸ್ಥಾನಕ್ಕೆ ಹೋಗ್ತಿದ್ದೆ. ಚೇರಂಬಾಣೆಯಲ್ಲಿ ಸುಮಾರು ಒಂದು 5,000 ಜನ ಅಸೆಂಬಲ್ ಆಗಿದ್ದರು. ಸೊ ಸಂತೆಲಿ, ಆ ಸಂತೆಲಿ ಅಲ್ಲಿ ಬಾರ್ ಇತ್ತು, ವೈನ್ ಸ್ಟೋರ್. ಅಲ್ಲಿ ತುಂಬ ಗಿಜಿ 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 ಅಂತಿತ್ತು. ನಾನು ಬಾರಲ್ಲೂ ಮಾತಾಡಿದ್ದೀನಿ, ವೈನ್ ಸ್ಟೋರ್ ಮುಂದೆ ಮಾತಾಡಿದ್ದೀನಿ, ಸಂತೆಯಲ್ಲಿ ಮಾತಾಡಿದ್ದೀನಿ, ವಾಕಿಂಗ್ ಪ್ಲೇಸಲ್ಲಿ ಮಾತಾಡಿದ್ದೀನಿ, ಅದಾದಮೇಲೆ ಆಟೋ ಸ್ಟ್ಯಾಂಡಲ್ಲಿ ಮಾತಾಡಿದ್ದೀನಿ, ರೈಲ್ವೆ ಸ್ಟೇಷನ್ ಮಾತಾಡಿದ್ದೀನಿ, ಬಸ್ ಸ್ಟ್ಯಾಂಡಲ್ಲಿ ಮಾತಾಡಿದ್ದೀನಿ, ಕಾರ್ಮಿಕರು ಸೇರೋಂಥ ಸ್ಥಳದಲ್ಲಿ ಮಾತಾಡಿದ್ದೀನಿ, ಟೀ ಅಂಗಡಿ ಹತ್ರ ಮಾತಾಡಿದ್ದೀನಿ. ಹಾಗಾಗಿ ನಾನು ತುಂಬ ಎಲ್ಲ ವಿಧದ ಜನಗಳನ್ನ ಭೇಟಿಯಾಗಿದ್ದೀನಿ. ನನಗೆ ಒಂದು separate experience, separate status, so ನನಗೆ ಒಂದು ಕೆಪಾಸಿಟಿನೇ ಬಿಲ್ಡ್ ಮಾಡಿದೆ ಅದು. ನನಗೆ ಎಲೆಕ್ಷನ್ ನಿಲ್ಲೋದು, ಗೆಲ್ಲೋದು, ಇನ್ನೊಂದು ಮಗದೊಂದು, ನನಗೆ ಆ ಒಂದು 250 ಕಿಲೋಮೀಟ್ರಲ್ಲಿ ಎಲ್ಲ ಜನನೂ ಭೇಟಿಯಾಗಿ ಸ್ಪೀಚ್ ಮಾಡೋದಿದೆಯಲ್ಲ, ಎಲ್ಲೂ ಡಿಸ್ಪ್ಯೂಟ್ ಮಾಡ್ಕೊಳ್ಳೋದೇನೆ, ಗೊಂದಲ ಮಾಡ್ಕೊಳ್ಳೋದೇನೆ, ಅದು I got my own experience and ದೊಡ್ಡ ಕೆಪಾಸಿಟಿ ತಂದಿದೆ ಅದು. ಅದು ಬೇರೆ ರೀತಿ ಯೂಸ್ ಆಗುತ್ತೆ ನನಗೆ. ಪರ್ಸ್ನಲ್ಲಾಗಿ ಎಲ್ಲ ರೀತಿಯೂ ಕೂಡ ನನಗೊಂದು ದೊಡ್ಡ ಶಕ್ತಿ ಮೈಂಡ್ ಬಿಲ್ಡ್ ಮಾಡುತ್ತೆ. If you spoken 2 districts ಜನಗಳ ಜೊತೆ, ಸೊ ಎಲ್ಲ ಹಳ್ಳಿ, ಸಿಟಿ, ಟೌನು, ಅದರಲ್ಲಿ ಎಂಥದ್ದು ಶಾಪಿಂಗ್ ಮಾಲಲ್ಲಿ, ಎಗೈನ್ ಹೂ ಮಾರ್ಕೆಟಲ್ಲಿ, ತರಕಾರಿ ಮಾರ್ಕೆಟಲ್ಲಿ, ವೆಜಿಟೇಬಲ್ ಮಾರ್ಕೆಟಲ್ಲಿ, ಇಲ್ಲೆಲ್ಲ ಹೋಗಿ ಸ್ಥಳೀಯವಾಗಿ ಮಿಂಗಲ್ ಮಾಡಿ ಅಲ್ಲಿ ಸ್ಪೀಚ್ ಮಾಡೋದಿದೆಯಲ್ಲ, it will get very. ನೀವು ಒಂದು ಕ್ಲಾಸಲ್ಲಿ ಹೋಗಿ ಮಕ್ಕಳು ಕೂರಿಸ್ಕೊಂಡು ಸ್ಪೀಚ್ ಮಾಡೋದೇ ಬೇರೆ. ಸೊ ಅಲ್ಲಿ ನಿಮಗೊಂದು ಇದಿರುತ್ತೆ. ಬಟ್ ಪಬ್ಲಿಕ್ಕಾಗಿ ಹೋಗಿ ಎಲ್ಲರ ತಾವು ಮಾತಾಡೋದು, ಸೈ ಅನ್ಸ್ಕೊಂಬರೋದು ಅದು ದೊಡ್ಡ ಸಾಧನೆ. ಸೊ ಅದು ನನಗೆ ಭಾಳ ಸಂತೋಷ ತಂದಿದೆ. ಸೊ MP ticket ಸಿಗೋದು, ಗೆಲ್ಲೋದು ಎಲ್ಲಕ್ಕಿಂತನೂ ಎಲ್ಲೋದ್ರೂ ನನ್ನ ಜೆಜೆ ಆನಂದ್ ಅಂತ ಐಡೆಂಟಿಫೈ ಮಾಡ್ತಾರೆ. ಪಾರ್ಟಿಲೂ ಕೂಡ ತುಂಬ ಅಪ್ರಿಷಿಯೇಷನ್ ಇದೆ. ಮತ್ತು ಮಾನ್ಯ DK Shivakumar ಅವರು ಕೂಡ ತುಂಬ ಅಪ್ರಿಷಿಯೇಷನ್ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಮನಸ್ಸಲ್ಲಿ ಖುಷಿ ಇದೆ, ಇವನು ಒಳ್ಳೆ ಹುಡುಗ, ಒಳ್ಳೆ ಕೆಲಸ ಮಾಡಿದ್ದಾನೆ ಅನ್ನೋ ಕಾನ್ಸೆಪ್ಟ್ ಇದೆ. ಸೊ ಪಾರ್ಟಿಲೂ ಕೂಡ ತುಂಬ ಚೆನ್ನಾಗಿ ಡಿಸ್ಕಷನ್ ಮಾಡ್ತಾರೆ. ಅದಲ್ಲದೆ ಪಬ್ಲಿಕ್ಕಲ್ಲಿ ನನ್ನ ಸಿಂಪ್ಲಿಸಿಟಿ, ನಾನು ಬಿಹೇವ್ ಮಾಡೋದೆಲ್ಲ ಅವ್ರಿಗೆ ನಾನೇನು ಅಂತ ಅರಿವಾಗಿದೆ. ಈಗ ನೀವೊಬ್ಬರು MP, MLA, ministers ಆದಮೇಲೆ ನಿಮ್ಮ ಬಗ್ಗೆ ಗೊತ್ತಾಗೋದಕ್ಕೂ, ನೀವೇನೂ ಆಗದೇ ನಿಮ್ಮ ಬಗ್ಗೆ ಗೊತ್ತಾಗೋದಕ್ಕೂ ಭಾಳ ಡಿಫ್ರೆನ್ಷಿಯೇಟ್ ಇದೆ. ಹಾಗಾಗಿ ನಾನು ಪ್ರತಿ ವೋಟರ್ಸ್ಗೆ, ಪ್ರತಿ ಮನೆಗೆ ರೀಚ್ ಆಗಿದ್ದೀನಿ. ಅದು ನನಗೆ ಸಂತೋಷ ತಂದಿದೆ. Thank you, thank you very much. J J Ananda, Mysuru Kudagu Lok Sabha ಕ್ಷೇತ್ರ, ಕಾಂಗ್ರೆಸ್ ಲೀಡರ್.
Nandini, Bharat News TV, Mysore.